ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನರಿಗೆ ಕಾಲು ನೋವು ಕಾಡ್ತಾ ಇರುತ್ತೆ. ಇತ್ತೀಚೆಗಂತೂ ಕಾಲು ನೋವು ಅನ್ನೋರು ತುಂಬಾ ಜಾಸ್ತಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಒಂದೇ ಕಾರಣದಿಂದ ಕಾಲು ನೋವು ಬಂದಿರಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಕಾರಣ ಇರ್ಬೋದು. ಯಾವುದೇ ಕಾರಣ ಇರಲಿ, ನಾನ್ ತಿಳಿಸುವಂತ ಈ ಸಿಂಪಲ್ ಮಸಾಜ್ ಅನ್ನ ಟ್ರೈ ಮಾಡಿ ಕಾಲು ನೋವು ಸಂಪೂರ್ಣವಾಗಿ ಮಾಯ ಆಗತ್ತೆ ಸ್ನೇಹಿತರೆ. ಅಂದ್ರೆ ಒಂದ್ 5 ದಿನ ಈ ಎಕ್ಸಸೈಸ್ ನ, ಈ ಸಿಂಪಲ್ ಮಸಾಜ್ ಅನ್ನ ಮಾಡಿ ನೋಡಿ, ಮೊಣಕಾಲು ನೋವು ಮಾಯ ಆಗತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ, ಆದ್ರೆ ಒಳ್ಳೆ ರಿಸಲ್ಟ್ ಸಿಗತ್ತೆ. ಆಶ್ಚರ್ಯ ಅನ್ಸುತ್ತೆ ನಿಮ್ಗೆ, ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಹಾಗಿದ್ರೆ ಹೇಗೆ ಈ ಮಸಾಜ್ ಅನ್ನ ಮಾಡೋದು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಅಥವಾ ನನ್ನ ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ನನ್ನ ಪೇಜ್ ಅನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಆಗ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ನು ನಿಮ್ಗೆ ನೋಟಿಫಿಕೇಶನ್ ಸಿಗತ್ತೆ ಸ್ನೇಹಿತರೆ. ಯಾವ ವಿಡಿಯೋ ಕೂಡ ನಿಮ್ಗೆ ಮಿಸ್ ಆಗೋದಿಲ್ಲ. ಹೇಗೆ ಈ ಮಸಾಜ್ ಅನ್ನ ಮಾಡೋದು ನೋಡೋಣ.
ಆರಾಮವಾಗಿ ಕೂತ್ಕೊಳ್ಳಿ, ಬೆಡ್ ಮೇಲೆ, ಚೇರ್ ಮೇಲೆ ಅಥವಾ ಕೆಳಗಡೆ ಕೂತ್ಕೊಂಡು ಕೂಡ ಮಾಡಬಹುದು. ಈ ರೀತಿ ಕಾಲನ್ನು ನೇರವಾಗಿ ಚಾಚಿ ಒಂದೊಂದೇ ಕಾಲನ್ನೇ ಮಾಡಿ ಎರಡು ಕಾಲನ್ನು ಮಾಡಬೇಕು. ಈ ರೀತಿ ನಿಮ್ಮ ಕೈಗಳಿಂದ ಈ ರೀತಿ ನಿಮ್ಮ ಕಾಲನ್ನು ಹಿಂದಕ್ಕೆ ಎಳ್ಕೋಬೇಕು. ಈ ರೀತಿ ನಿಮ್ಮ ಕಡೆಗೆ ಈ ರೀತಿ 120 ಸೆಕೆಂಡ್ಸ್ ಕೌಂಟ್ ಮಾಡ್ಕೊಳ್ಳಿ. 120 ಆಗೋವರೆಗೂ ಇದೇ ರೀತಿ ಎಳೆದು ಇಡ್ಕೋಬೇಕು ಕಾಲನ್ನು. ನಂತರ ನಿಮ್ಮ ಕಾಲನ್ನು, ಮೊಣಕಾಲನ್ನು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ನಿಧಾನವಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಒಂದು ಅರ್ಧ ನಿಮಿಷ ಟ್ಯಾಪ್ ಮಾಡಿಕೊಂಡ್ರೆ ಸಾಕು. ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ನಂತರ ನಿಮ್ಮ ಕಾಲನ್ನು ಈ ರೀತಿ ಸ್ಟ್ರೆಚ್ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಬೆಳಗ್ಗೆಯಿಂದ ಓಡಾಡಿ ಬಂದು ಸಂಜೆ ಆಗಿದ ನಂತರ, ರಾತ್ರಿ ಆಗಿದ ನಂತರ ತುಂಬ ಕಾಲು ನೋವು ಇರುತ್ತಲ್ಲ, ಅಂಥ ಟೈಮಲ್ಲಿ ಇದನ್ನು ಮಾಡಿ ಮಲಗಿದ್ರೆ ಕಾಲು ನೋವು ನಿವಾರಣೆ ಆಗುತ್ತೆ. ಯಾವ ಟೈಮಲ್ಲಿ ಬೇಕಿದ್ರೂ ಮಾಡ್ಬೋದು. ನಂತರ ಮತ್ತೆ ಈ ರೀತಿ ನಿಮ್ಮ ಮೊಣಕಾಲನ್ನು ಟ್ಯಾಪ್ ಮಾಡ್ಕೋಬೇಕು. ಈ ರೀತಿ ಒಂದು 10 ಅಥವಾ ಒಂದು 20 ಕೌಂಟ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಂತರ ನಿಮ್ಮ ಕಾಲನ್ನು ಈ ರೀತಿ ನೇರವಾಗಿ ಇಟ್ಕೊಂಡು ನೋಡಿ, ಈ ರೀತಿ ನೇರವಾಗಿ ಇಟ್ಕೋಬೇಕು ಎರಡು ಕೈಯಲ್ಲೂ. ಈ ರೀತಿ ನೇರವಾಗಿ ಇಟ್ಕೊಂಡು ಈ ರೀತಿ ಹಿಂದೆ ಮುಂದೆ ಸ್ಟ್ರೆಚ್ ಮಾಡ್ಕೋಬೇಕು ಈ ರೀತಿ ಅಷ್ಟೇ. ಫುಲ್ ಎಲ್ಲ ನರಗಳಿಗೆಲ್ಲ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಈ ರೀತಿ ಸ್ಟ್ರೆಚ್ ಮಾಡಿ 10 ಟೈಮ್ಸ್ ಮಾಡಿದ್ರೆ ಸಾಕಾಗತ್ತೆ. ತುಂಬ ಸಿಂಪಲಾಗಿದೆ, ಟ್ರೈ ಮಾಡಿ. ಮತ್ತು ಕಾಲು ನೋವಿಗೆ ಆಲ್ರೆಡಿ ಯೋಗಾಸನದ ವಿಡಿಯೋವನ್ನು ಕೂಡ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಯಾವಾಗಲೂ ಒಂದೇ ಕಡೆ ಕೂತು ಕೆಲಸ ಮಾಡೋರಿಗೂ ಜಾಸ್ತಿ ನೋವು ಬರುತ್ತೆ, ಅಂಥವರು ಸ್ವಲ್ಪ ವಾಕ್ ಮಾಡಿದ್ರೆ ಒಳ್ಳೆಯದು. ನಂತರ ನೋಡಿ, ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಕಾಲನ್ನು ಈ ರೀತಿ ಎಳೆದು ಹಿಡ್ಕೋಬೇಕು. ನಂತರ ಮತ್ತೆ ಟ್ಯಾಪ್ ಮಾಡಬೇಕು. ಈ ರೀತಿ ನೀವು ದಿನಕ್ಕೆ 2 ಸಲ ಒಂದು 5 ದಿನ ಮಾಡಿದ್ರೆ ನೋವು ನಿವಾರಣೆ ಆಗುತ್ತೆ. ಟ್ರೈ ಮಾಡಿ ನೋಡಿ.